ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಂಚತಂತ್ರ ಕತೆಗಳು. ಕತೆಯ ಹೆಸರು ನಂಬಿಕೆದ್ರೋಹಿ. ಒಂದು ಕಾಡಿನಲ್ಲಿ ಸಿಂಹ ಇತ್ತು. ಕಾಗೆ, ನರಿ ಮತ್ತು ಚಿರತೆ ಅದರ ಅನುಯಾಯಿಗಳಾಗಿದ್ದರು. ಅದು ಬೇಟೆಯಾಡಿ ತಿಂದು ಬಿಟ್ಟಿದ್ದನ್ನು ಇವು ತಿನ್ನುತ್ತಿದ್ದವು. ಒಂದು ದಿನ ಒಂಟೆ ಊರಿಂದ ತಪ್ಪಿಸಿಕೊಂಡು ಕಾಡಿಗೆ ಬಂತು. ಅದನ್ನು ನೋಡಿದ ಸಿಂಹ, ಅದು ಹೊಸ ಪ್ರಾಣಿಯಾದ್ದರಿಂದ ಅದರ ವಿಚಾರ ತಿಳಿದು ಬನ್ನಿ ಎಂದು ಅನುಯಾಯಿಗಳನ್ನು ಕಳಿಸಿತು. ಹೋಗಿ ಬಂದು ಅದು ಊರಿನಿಂದ ತಪ್ಪಿಸಿಕೊಂಡು ಬಂದ ಒಂಟೆ ಎಂಬ ಪ್ರಾಣಿ, ಅದನ್ನು ತಿನ್ನಬಹುದು ಎಂದು ಹೇಳಿದವು. ಸಿಂಹ ಈಗ ಅದಾಗಿ ನಮ್ಮ ಕಾಡಿಗೆ ಬಂದಿದ್ದರಿಂದ ಅದು ನಮ್ಮ ಅತಿಥಿ, ಅತಿಥಿಗಳನ್ನು ಕೊಲ್ಲಬಾರದು, ಅದಕ್ಕೆ ಅಭಯ ನೀಡಿ ಕರೆದುಕೊಂಡು ಬನ್ನಿ ಎಂದಿತು. ಅದು ಬಂದಾಗ ಸಿಂಹ, ಎಲೈ ಒಂಟೆಯೇ, ನೀನು ಮತ್ತೆ ಊರಿಗೆ ಹೋಗಿ ಭಾರ ಹೊರುವ ಕೆಲಸ ಮಾಡಬೇಡ, ಇಲ್ಲೇ ಹುಲ್ಲನ್ನು ತಿಂದುಕೊಂಡು ನಮ್ಮ ಜೊತೆಗೆ ಸುಖವಾಗಿರು ಎಂದಿತು. ಅಂತೆಯೇ ಆ ಒಂಟೆಯು ಇವುಗಳ ಜೊತೆಗೆ ಸೇರಿತು. ಒಂದು ದಿನ ಸಿಂಹ ಆನೆಯ ಜೊತೆ ಹೊಡೆದಾಡುವಾಗ ಆನೆಯ ಬಲವಾದ ಕೋರೆಯಿಂದ ಪೆಟ್ಟು ತಿಂದು ಸಿಂಹಕ್ಕೆ ಬೇಟೆಯಾಡುವುದೇ ಕಷ್ಟವಾಯಿತು. ಸಿಂಹ ಬೇಟೆಯಾಡಿ ತಿಂದು ಉಳಿದಿದ್ದನ್ನೇ ತಿಂದು ಅಭ್ಯಾಸವಾಗಿದ್ದ ಕಾಗೆ, ನರಿ, ಚಿರತೆಗಳಿಗೆ ಈಗ ಹೊಟ್ಟೆಗೂ ಇಲ್ಲದಂತಾಯಿತು. ಎಲ್ಲಾದರೂ ಯಾವುದಾದರೂ ಪ್ರಾಣಿಗಳಿದ್ದರೆ ಹೇಳಿ, ಕಷ್ಟಪಟ್ಟಾದರೂ ಬೇಟೆಯಾಡುತ್ತೇನೆ. ನನ್ನಿಂದಾಗಿ ನೀವು ಉಪವಾಸ ಇದ್ದೀರಲ್ಲ ಎಂದಿತು. ಆದರೆ ಎಲ್ಲಿ ಹುಡುಕಿದರೂ ಅಂಥ ಪ್ರಾಣಿ ಸಿಗಲಿಲ್ಲ. ಈಗ ಕಾಗೆ, ನರಿ ಮತ್ತು ಚಿರತೆ ಈ ಒಂಟೆಯನ್ನೇ ಕೊಂದು ತಿಂದರೇನು ಎಂದು ತಮ್ಮೊಳಗೆ ಮಾತಾಡಿಕೊಂಡವು. ಅಭಯ ಕೊಟ್ಟಿದ್ದರಿಂದ ಸಿಂಹ ಒಪ್ಪಲಾರದು ಎಂದಿತು ಕಾಗೆ. ಹಾಗಾದರೆ ನೀವೆಲ್ಲ ಇಲ್ಲೇ ನಿಲ್ಲಿ, ನಾನು ಅದಕ್ಕೊಂದು ಉಪಾಯ ಮಾಡಿ ರಾಜನೇ ಅದನ್ನು ಕೊಲ್ಲುವಂತೆ ಮಾಡುತ್ತೇನೆ ಎಂದು ನುಡಿದ ನರಿ ರಾಜನ ಬಳಿಗೆ ಹೋಯಿತು. ರಾಜ ಕಾಡೆಲ್ಲ ಅಲೆದರೂ ಯಾವ ಪ್ರಾಣಿಯೂ ಕಾಣಲು ಸಿಗಲಿಲ್ಲ.
ಈಗ ಈ ಒಂಟೆಯನ್ನೇ ಕೊಂದು ತಿಂದರೇನು? ಅದಕ್ಕಂತೂ ಮಾಂಸ ಬೇಡ, ಅದು ಹುಲ್ಲು ತಿನ್ನುವ ಪ್ರಾಣಿ, ಎಂದಿಗೂ ಅದು ನಮ್ಮೊಂದಿಗೆ ಬೆರೆಯಲಾರದು. ನಮಗಂತೂ ಹಸಿವಿಂದ ಪ್ರಾಣವೇ ಹೋಗುತ್ತಿದೆ ಎಂದಿತು. ಸಿಂಹಕ್ಕೆ ಕೋಪವೇ ಬಂತು. ನಾನು ಅದಕ್ಕೆ ಅಭಯ ಕೊಟ್ಟಿದ್ದೇನೆ, ಅದನ್ನು ಕೊಲ್ಲಲಾರೆ ಎಂದಿತು. ರಾಜ, ನೀನು ಅಭಯ ಕೊಟ್ಟದ್ದು ನೀನಾಗಿ ಕೊಲ್ಲುವುದಿಲ್ಲ ಎಂದು. ಆದರೆ ಅದಾಗಿ ನನ್ನನ್ನು ಕೊಲ್ಲು ಎಂದರೆ ಮಾತು ತಪ್ಪಿದಂತೆ ಆಗುವುದಿಲ್ಲ ತಾನೇ? ಆ ಕೆಲಸ ನಾನು ಮಾಡುತ್ತೇನೆ ಎಂದೆಲ್ಲ ಹೇಳಿ ಸಿಂಹವನ್ನು ಒಪ್ಪಿಸಿತು. ಮತ್ತೆ ಒಂಟೆಯನ್ನು ಹೇಗೆ ಬಲೆಗೆ ಕೆಡವಬೇಕು ಎಂದು ಜೊತೆಗಾರರಿಗೆ ಉಪಾಯವನ್ನು ಹೇಳಿಕೊಟ್ಟಿತು. ಅದರಂತೆ ಈಗ ಎಲ್ಲವೂ ಒಂಟೆಯ ಬಳಿ ಬಂದವು. ಮೊದಲು ಕಾಗೆ, ಮಿತ್ರರೇ, ನಮ್ಮ ಸ್ವಾಮಿ ಈಗ ಹಸಿದಿರುವನು, ಅವನಿಗೆ ಬೇಟೆಯಾಡಲು ಕಷ್ಟವಾಗಿದೆ. ಇಷ್ಟು ದಿನ ಅವನು ನಮ್ಮನ್ನು ಸಾಕಿದ್ದಾನೆ. ಈಗ ನಾವು ನಮ್ಮ ಪ್ರಾಣವನ್ನಾದರೂ ಕೊಟ್ಟು ಅವನನ್ನು ಉಳಿಸಬೇಕು. ಹಾಗಾಗಿ ನಾವೇ ನಮ್ಮ ದೇಹವನ್ನು ಅವನಿಗೆ ಒಪ್ಪಿಸೋಣ ಎಂದು ಎಲ್ಲರನ್ನುದ್ದೇಶಿಸಿ ಹೇಳಿತು. ಎಲ್ಲವೂ ಒಪ್ಪಿ ಹೊರಟಾಗ ಒಂಟೆಯೂ ಹೊರಡಬೇಕಾಯಿತು. ರಾಜನ ಬಳಿಗೆ ಹೋದ ತಕ್ಷಣ ಕಾಗೆ, ಮಹಾರಾಜ, ನೀವು ಹಸಿದಿದ್ದೀರಿ, ನನ್ನನ್ನು ತಿಂದು ನಿಮ್ಮ ಹಸಿವನ್ನು ನೀಗಿಸಿಕೊಳ್ಳಿ ಎಂದಿತು. ಆಗ ನರಿ, ಬೇಡ, ನಿನ್ನ ಮಾಂಸದಿಂದ ಸ್ವಾಮಿಯ ಹೊಟ್ಟೆ ತುಂಬುವುದಿಲ್ಲ, ನನ್ನನ್ನು ತಿನ್ನಲಿ ಎಂದಿತು. ಆಗ ಚಿರತೆ, ಬೇಡ ಬೇಡ, ನಿಮ್ಮಿಬ್ಬರನ್ನೂ ತಿಂದರೂ ಅವನ ಹೊಟ್ಟೆ ತುಂಬುವುದಿಲ್ಲ, ನನ್ನನ್ನೇ ತಿನ್ನಲಿ ಎಂದು ಮುಂದೆ ಬಂದಿತು. ಅವೆಲ್ಲ ಹಾಗೆ ಹೇಳುವಾಗಲೂ ಸಿಂಹ ಅವುಗಳನ್ನು ತಿನ್ನದಿರುವುದು ಕಂಡು ಒಂಟೆ ತಾನು ಹಾಗೆ ಹೇಳದಿದ್ದರೆ ಸರಿ ಹೋಗುವುದಿಲ್ಲ ಎಂದುಕೊಂಡು, ಬೇಡ ಬೇಡ, ನಿಮ್ಮೆಲ್ಲರಿಗಿಂತ ನನ್ನ ಶರೀರ ದೊಡ್ಡದಿದೆ, ನನ್ನನ್ನೇ ತಿನ್ನಲಿ ಎಂದಿತು. ಅದು ಹಾಗೆ ಹೇಳುವುದನ್ನೇ ಕಾಯುತ್ತಿದ್ದ ಉಳಿದ ಪ್ರಾಣಿಗಳೆಲ್ಲವೂ ಹೌದು ಹೌದು, ನೀನು ಹೇಳುವುದು ಸತ್ಯ ಎನ್ನುತ್ತಾ ತತ್ಕ್ಷಣ ಅದರ ಮೇಲೆ ಹಾರಿ ಅದನ್ನು ಹರಿದು ತಿಂದು ಹೊಟ್ಟೆ ತುಂಬಿಸಿಕೊಂಡವು. ಹೀಗೆ ನಂಬಿಕೆಯಿಂದ ಕಾಡಿನಲ್ಲಿ ವಾಸ ಮಾಡು ಎಂದು ಒಂಟೆಗೆ ಅಭಯವನ್ನಿಟ್ಟ ಸಿಂಹವೇ ನಂಬಿಕೆ ದ್ರೋಹದಿಂದ ಅದನ್ನು ತಿಂದು ಮುಗಿಸಿದವು. ಈ ಕಥೆಯ ನೀತಿ ಏನೆಂದು ನೀವು ಕಾಮೆಂಟ್ ಮೂಲಕ ತಿಳಿಸಿ. ಈ ಕತೆ ಇಷ್ಟವಾದರೆ ಲೈಕನ್ನು ಮಾಡಿ. ಧನ್ಯವಾದಗಳು.